ಬಿಗ್ ಬಾಸ್ ಸೀಸನ್ 12 ಮುಗಿಯಲು ಇನ್ನೇನು ಕೆಲವೇ ವಾರಗಳಷ್ಟೇ ಬಾಕಿ ಇರೋದು. ಬಿಗ್ ಬಾಸ್ ಜನಪ್ರಿಯತೆ ಎಷ್ಟಿದೆ ಅಂದ್ರೆ ಜನ ಆ ಮನೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋ ಕುತೂಹಲದಿಂದ ದಿನವೂ ಟಿವಿಗಳ ಮುಂದೆ ಕೂತ್ರೆ, ಇನ್ನೊಂದಿಷ್ಟು ಜನ ಕೇವಲ ವೀಕೆಂಡ್ ನಲ್ಲಿ kicchasudeep ಅವರನ್ನು ಕಣ್ತುಂಬಿಕೊಳ್ಳಲು ಕಾಯ್ತಾ ಇರ್ತಾರೆ. ಹಾಗೆ ಕಿಚ್ಚ ಸುದೀಪ್ಗೋಸ್ಕರ ಮಾತ್ರವೇ ವೀಕೆಂಡ್ ನಲ್ಲಿ ಬಿಗ್ ಬಾಸ್ ನೋಡ್ತಾ ಇರ್ತಾರೆ. ಇನ್ನು biggbosskannada ಆರಂಭ ಆದಾಗಿಂದಲೂ ಸತತ 12 ಸೀಸನ್ಗಳನ್ನ ಸುದೀಪ್ ಅವರೇ ನಡೆಸಿಕೊಂಡು ಬಂದಿದ್ದಾರೆ. ಸುದೀಪ್ ಅವರನ್ನ ಹೊರತುಪಡಿಸಿ ಆ ಸ್ಥಾನದಲ್ಲಿ ಬೇರೆ ಯಾರನ್ನು ಕೂಡ ಊಹಿಸಿಕೊಳ್ಳಲು ಬಿಗ್ ಬಾಸ್ ವೀಕ್ಷಕರಿಗಾಗಲಿ ಅಥವಾ ಸುದೀಪ್ ಅವರ ಅಭಿಮಾನಿಗಳಿಗಾಗಲಿ ಸಾಧ್ಯವಿಲ್ಲ. ಆದ್ರೆ ಈಗ ಬಿಗ್ ಬಾಸ್ ವೇದಿಕೆಯಿಂದ ಒಂದು ಬಿಗ್ ಅಪ್ಡೇಟ್ ಬಂದಿದ್ದು, ಈ ವಾರ ವೀಕೆಂಡ್ ಎಪಿಸೋಡ್ ನಡೆಸಿಕೊಡಲು ಸುದೀಪ್ ಅವರು ಹಾಜರಾಗುವುದಿಲ್ಲವಂತೆ. ಇದನ್ನ ಸ್ವತಃ ಸುದೀಪ್ ಅವರೇ ಬಿಗ್ ಬಾಸ್ ವೇದಿಕೆಯಲ್ಲಿ ಹೇಳಿಕೊಂಡಿದ್ದಾರೆ. ಈ ವಾರದ ವೀಕೆಂಡ್ ಸಂಚಿಕೆಯನ್ನ ಸುದೀಪ್ ಅವರು ನಡೆಸಿಕೊಡಲ್ಲ. ಹಾಗಾಗಿ ಈ ವಾರದ ವೀಕೆಂಡ್ ಸಂಚಿಕೆಯನ್ನ ಒಬ್ಬ ಸ್ಟಾರ್ ನಟ ನಡೆಸಿಕೊಡಲಿದ್ದಾರೆ ಅನ್ನೋಂತ ಸುದ್ದಿ ವೈರಲ್ ಆಗ್ತಿದೆ. ಎಸ್, kicchasudeep ಅವರು ಈ ವಾರ ಬಿಗ್ ಬಾಸ್ ಮನೆಯ ವೀಕೆಂಡ್ ಸಂಚಿಕೆಗೆ ಬರಲ್ಲ. ಹಾಗಾಗಿ ಸುದೀಪ್ ಅವರ ಅನುಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನ ಯಾರು ನಡೆಸಿಕೊಡಲಿದ್ದಾರೆ ಅನ್ನುವಂತ ಕುತೂಹಲ ಹೆಚ್ಚಾಗಿದ್ದು, ಹಿಂದಿನ ಸೀಸನ್ಗಳಂತೆ ವಿಶೇಷ ಅತಿಥಿಯ ಆಗಮನದ ನಿರೀಕ್ಷೆ ಇದೆ. ವಿಶೇಷ ಅತಿಥಿ ಒಬ್ರು ಬರಲಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಬಿಗ್ ಬಾಸ್ ಮನೆಯ ಈ ವಾರದ ಸಂಚಿಕೆಯನ್ನ ಒಬ್ಬ ಸ್ಟಾರ್ ನಟ ನಡೆಸಿಕೊಡಲಿದ್ದಾರೆ. ಹಾಗಾದ್ರೆ ಆ ಸ್ಟಾರ್ ನಟ ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀವಿ. ಆದ್ರೆ ನೀವಿನ್ನು jagattinakatenimjote ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಸ್, biggbosskannada season 12ರ ಜನಪ್ರಿಯತೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ದಾಖಲೆಯ TRPಯನ್ನ ತನ್ನ ಮುಡಿಗೇರಿಸಿಕೊಳ್ಳುತ್ತಿದೆ. ವಾರದ 5 ದಿನ ಒಂದು ಲೆಕ್ಕವಾದ್ರೆ ಶನಿವಾರ ಮತ್ತು ಭಾನುವಾರದ ಸಂಚಿಕೆಯದ್ದು ಮತ್ತೊಂದು ಲೆಕ್ಕವಾಗಿರುತ್ತೆ. ಇದಕ್ಕೆ ಕಾರಣ ನಟ kicchasudeep ಅವರ ನಿರೂಪಣೆ. ಹಾಗಾಗಿ ವೀಕ್ಷಕರು ವೀಕೆಂಡ್ ಸಂಚಿಕೆಯನ್ನ ಮಿಸ್ ಮಾಡಿಕೊಳ್ಳದೆ ನೋಡ್ತಾರೆ. ಇನ್ನು ಈ ವಾರದ ವೀಕೆಂಡ್ ಸಂಚಿಕೆಯನ್ನ ಸುದೀಪ್ ಅವರು ನಡೆಸಿಕೊಡ್ತಿಲ್ಲ. ಯಾಕಂದ್ರೆ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಇದೇ ಡಿಸೆಂಬರ್ 25ರಂದು ಬಿಡುಗಡೆಯಾಗಲಿದೆ. ಸಿನಿಮಾ ಪ್ರಚಾರ ಕೆಲಸಗಳಿರುವ ಕಾರಣ ಡಿಸೆಂಬರ್ 27 ಮತ್ತು 28ರ ಸಂಚಿಕೆಗಳಿಗೆ ಸುದೀಪ್ ಅವರು ಬರಲ್ಲ ಅಂತ ಹೇಳಲಾಗುತ್ತಿದೆ. ಇನ್ನು ವೀಕ್ಷಕರ ಜೊತೆ ಬಿಗ್ ಬಾಸ್ ಮನೆಯಲ್ಲಿರುವ ಸದಸ್ಯರು ಕೂಡ ಸುದೀಪ್ ಅವರ ಬರುವಿಕೆಯನ್ನ ಕಾಯ್ತಿರ್ತಾರೆ. ಒಂದು ವಾರದಲ್ಲಿ ನಡೆದ ಗೊಂದಲಗಳನ್ನು ಪರಿಹರಿಸಿಕೊಳ್ಳಲು ಬಿಗ್ ಬಾಸ್ ಸ್ಪರ್ಧಿಗಳು ಕಾಯ್ತಿರ್ತಾರೆ. ಯಾಕಂದ್ರೆ ಸುದೀಪ್ ಅವರ ಮಾತುಗಳು ಸ್ಪರ್ಧಿಗಳಿಗೆ ಎನರ್ಜಿ ಬೂಸ್ಟರ್ ರೀತಿಯಲ್ಲಿ ಕೆಲಸ ಮಾಡುತ್ತವೆ ಅನ್ನೋದು ಹಲವರ ಅಭಿಪ್ರಾಯವಾಗಿದೆ. ಇನ್ನು ಸುದೀಪ್ ಅವರ ಅನುಪಸ್ಥಿತಿಯಲ್ಲಿ ವೀಕೆಂಡ್ ಸಂಚಿಕೆ ಹೇಗಿರಲಿದೆ ಅನ್ನುವುದರ ಬಗ್ಗೆ ಚರ್ಚೆಗಳು ಈಗಾಗಲೇ ಶುರುವಾಗಿದೆ. ಈ ಹಿಂದಿನ ಸೀಸನ್ಗಳನ್ನ ಗಮನಿಸಿದಾಗ ಸುದೀಪ್ ಅವರು ಬರದೇ ಇದ್ದಾಗ ಬಿಗ್ ಬಾಸ್ ತಂಡ ಅತ್ಯಂತ ಜಾಗರೂಕತೆಯಿಂದ ನಿರ್ವಹಿಸಿತ್ತು. ಸುದೀಪ್ ಅವರ ತಾಯಿ ನಿಧನವಾದ ಸಂದರ್ಭದಲ್ಲಿ ವೀಕೆಂಡ್ ಎಪಿಸೋಡ್ಗೆ ನಿರ್ದೇಶಕ ಯೋಗರಾಜ್ ಭಟ್ಟರು ನಡೆಸಿಕೊಟ್ಟಿದ್ದರು. ಈ ಹಿಂದೆಯೂ ಕೆಲ ಸಂದರ್ಭಗಳಲ್ಲಿ ಕಿಚ್ಚನ ಅನುಪಸ್ಥಿತಿಯಲ್ಲಿ ಬಿಗ್ ಬಾಸ್ ನಾಮಿನೇಟ್ ಸ್ಪರ್ಧಿಗಳಿಗೆ ಕೆಲವು ಟಾಸ್ಕ್ ನೀಡುವ ಮೂಲಕ ಯಾರು ಎಲಿಮಿನೇಟ್ ಅಂತ ಹೇಳ್ತಿದ್ರು. ಇನ್ನು ಕಳೆದ ವರ್ಷ ಯೋಗರಾಜ್ ಭಟ್ ಅವರು ಬಿಗ್ ಬಾಸ್ ಮನೆಯೊಳಗೆ ಬಂದು ವೀಕೆಂಡ್ ನಲ್ಲಿ ಮನೆಯವರೊಟ್ಟಿಗೆ ಮಾತನಾಡುತ್ತಾ ಕೆಲವು ಟಾಸ್ಕ್ ಗಳನ್ನ ನೀಡುವ ಮೂಲಕ ಶೋ ನಡೆಸಿದ್ದರು. ಇನ್ನು ಕೊರೋನಾ ಸೋಂಕಿಗೆ ಒಳಗಾದ ಸಂದರ್ಭದಲ್ಲಿ ಹಿನ್ನೆಲೆ ಧ್ವನಿ ಮೂಲಕ ಶೋವನ್ನು ಮನರಂಜನಾತ್ಮಕವಾಗಿ ನಡೆಸಲಾಗಿತ್ತು. ಒಮ್ಮೆ ಹಿರಿಯ ನಟಿ ಶ್ರುತಿ ಅವರು ಕೋರ್ಟ್ ಕಲ್ಪನೆಯಲ್ಲಿ ಬಿಗ್ ಬಾಸ್ ಸಂಚಿಕೆಯನ್ನ ನಿರೂಪಣೆ ಮಾಡಿದ್ರು. ಆದ್ರೆ ಈ ವಾರ ಕಿಚ್ಚನ ಪಂಚಾಯಿತಿಯಲ್ಲಿ kicchasudeep ಅವರು ಬರ್ತಿಲ್ಲ. ಆದ್ರೆ ಅವರ ಬದಲಾಗಿ rishabshetty, ರಮೇಶ್ ಅರವಿಂದ್, rakshithshetty, upendra ಅವರು, goldenstarganesh ಇಷ್ಟು ಸ್ಟಾರ್ ನಟರಲ್ಲಿ ಒಬ್ಬ ಸ್ಟಾರ್ ನಟ ಬರಲಿದ್ದಾರೆ, ಬಿಗ್ ಬಾಸ್ ವೀಕೆಂಡ್ ನಡೆಸಿಕೊಡಲಿದ್ದಾರೆ ಅನ್ನುವಂತ ಸುದ್ದಿ ವೈರಲ್ ಆಗ್ತಿದೆ. ಆದ್ರೆ ಈ ಸ್ಟಾರ್ ನಟರಲ್ಲಿ ಬರುವಂತಹ ವಿಶೇಷ ಅತಿಥಿ ಯಾರು ಅನ್ನೋದರ ಬಗ್ಗೆ ಕುತೂಹಲ ಮೂಡಿದೆ. ಆದ್ರೂ kicchasudeep ಇಲ್ಲದ ಬಿಗ್ ಬಾಸ್ ವೀಕೆಂಡ್ ಎಪಿಸೋಡ್ ಅನ್ನ ನೋಡೋದಾದ್ರೂ ಹೇಗೆ ಅಂತ ಸುದೀಪ್ ಅವರ ಅಭಿಮಾನಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನೋಡುದ್ರಲ್ಲಿ ವೀಕ್ಷಕರೇ, ಈ ಬಗ್ಗೆ ನಿಮಗೇನನ್ಸುತ್ತೆ ಅಂತ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.